ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ನೆಲಮಂಗ ಮಠದಲ್ಲಿ ನಡೆಯುವಂಥ ಗಾಣಿಗರ ಹಬ್ಬ ಕಾರ್ಯಕ್ರಮಕ್ಕೆ ಇಡೀ ಸಮಸ್ತ ಗಾಣಿಗ ಜನಾಂಗ ಪೂರ್ಣಾನಂದ ಸ್ವಾಮಿ ಪುರಿಗಳಿಗೆ ಅತ್ಯಂತ ಹೃದಯಪೂರ್ವಕವಾಗಿ ವಂದಿಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತುಂಬ ಸಂತೋಷದಿಂದ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಅಂತಂದರೆ, ಈ ಸಂತೋಷ ನಮ್ಮ ಗಾಣಿಗರಲ್ಲಿ, ಗಾಣಿಗ ಜನಾಂಗದಲ್ಲಿ ಯಾಕಪ್ಪ ಬಂತು ಅಂತಂದರೆ, ಮೂಲ ಕಾರಣ ನಮ್ಮ ಪೂರ್ಣಾನಂದ ಪುರಿ ಸ್ವಾಮಿಗಳು. ಪೂರ್ವಾಶ್ರಮದಲ್ಲಿ ಬಿ ಜೆ ಪುಟ್ಟಸ್ವಾಮಿಗಳಂತ ವಿಧಾನ ಪರಿಷತ್ತಿನಲ್ಲಿ ತುಂಬ ಹೆಸರು ಮಾಡಿದಂಥವ್ರು, ನೇರ ನುಡಿ, ಯಾರಿಗೂ ಹೆದರ್ದಂಥವ್ರಲ್ಲ. ನಮ್ಮ ಜನಾಂಗಕ್ಕೆ ಸವಲತ್ತುಗಳನ್ನ ಕೊಡಿಸೋದ್ರಲ್ಲಿ ಮೊಟ್ಟ ಮೊದಲಿಗರು. ನಾವು ಏನೆಲ್ಲ ಎಷ್ಟೆಲ್ಲ ಸುಮಾರು ಒಂದು ಹತ್ತು ಹನ್ನೆರಡು ಉಪಪಂಗಡಗಳಿದ್ರೂ ಸಹ ನಾವು ಪೂರ್ಣಾನಂದಪುರಿ ಸ್ವಾಮಿಗಳು, ಅಂದರೆ ಪೂರ್ವಾಶ್ರಮದಲ್ಲಿದ್ದಂಥ ನಮ್ಮ ಬಿ ಜೆ ಪುಟ್ಟಸ್ವಾಮಿ ಅವರಿಂದ ನಾವು ಇವತ್ತು ಆ ಸವಲತ್ತುಗಳನ್ನ ಪಡೆದಿದ್ದೀವಿ. ಆ ಸವಲತ್ತುಗಳೆಲ್ಲ ಇಲ್ಲಿ ನೆಲಮಂಗಲದಲ್ಲಿ ಹತ್ತು ಎಕರೆ ಜಾಗದಲ್ಲಿ ನಾವು ನೋಡ್ತಿದ್ದೀವಿ. ಹತ್ತು ಎಕರೆದಲ್ಲಿ ಎರಡು ಎಕರೆ ನಮ್ಮವರದೇ ಆದಂಥ ಕುತಂತ್ರಗಳಿಂದ ನಾವು ಕಳ್ಕೊಂಡಿದ್ದು ಆಯಿತು. ಏನೇ ಆದ್ರೂ ಛಲ ಬಿಡದೆ ಹೈಕೋರ್ಟಲ್ಲಿ ಸಹ ಎಷ್ಟೆಲ್ಲ ಕೋರ್ಟು ವ್ಯಾಜ್ಯಗಳಾದ್ರೂ ಸಹ ಬಿಡದೆ ಅವರು ಈ ಎಂಟು ಎಕರೆನ ಜಾಗನ ದಕ್ಕಿಸ್ಕೊಂಡ್ರು. ಬಹುಶಃ ಈ ಬಿ ಜೆ ಪುಟ್ಟಸ್ವಾಮಿ ಅವರ ಜಾಗದಲ್ಲಿ ಬೇರೆ ಯಾರಿದ್ರೂ ಸಹ ಇದನ್ನು ಉಳಿಸ್ಕೊಳಕ್ಕಾಗ್ತಿರ್ಲಿಲ್ಲ ಅಂತ ನನ್ನ ವೈಯಕ್ತಿಕ ಭಾವನೆ. ಸತ್ಯನೂ ಸಹ. ಎಲ್ಲ ರೀತಿ ಜೀವ ಬೆದರಿಕೆಗಳು ಆಯಿತು, ಎಲ್ಲ ರೀತಿ ಹೊಡೆದಾಟಗಳಿಗೂ ಆಯಿತು. ಆದ್ರೂ ಸಹ ಬಿಡದೆ ಇವತ್ತು ಈ ಜಾಗನ ಉಳಿಸ್ಕೊಂಡು ಇವತ್ತು ಇದೊಂದು ಭವ್ಯವಾದಂಥ ಕಟ್ಟಡಗಳನ್ನು ಎಲ್ಲ ಬೇರೆ ಸಂಸದರ ನಿಧಿಯಿಂದ, ವಿಧಾನ ಪರಿಷತ್ ಸದಸ್ಯರ ನಿಧಿಯಿಂದ, ಅನೇಕ ದಾನಿಗಳಿಂದ ಪಡೆದು ಇವತ್ತು ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಈಶ್ವರ ಗಾಣಿಗರ ಮಠ ಅಂತಂತ ಹೇಳಿ ಸ್ಥಾಪನೆ ಮಾಡಿ ಮೂರು ಜನನ ಮಠಾಧಿಪತಿಗಳಾಗೋದಕ್ಕೆ ಆಯ್ಕೆ ಮಾಡಿದ್ದರು. ಅದು ಹಲವು ಕುತಂತ್ರಗಳಿಂದ ಅವ್ರನ್ನ ಉದ್ದೇಶಪೂರ್ವಕವಾಗಿ ಕೆಲವರು ಬಿಡೋ ಹಾಗೆ ಮಾಡಿದ್ರು. ಕೊನೆಗೆ ಸಚಿವರಾಗಿ ಕೆಲಸ ಮಾಡಿದರು. ತದನಂತರದಲ್ಲಿ ಮತ್ತೆ ಅದೇ ಸರ್ಕಾರದಲ್ಲಿ, ಬಿ ಜೆ ಪಿ ಸರ್ಕಾರದಲ್ಲಿ ಸಚಿವ ಸ್ಥಾನವಾದಂಥ, ಸಂಪುಟ ಸಚಿವ ಸ್ಥಾನವಾದಂತಹ ಯೋಜನಾ ಸಮಿತಿ ಉಪಾಧ್ಯಕ್ಷರು ಸಹ ಇದ್ದರು. ಮಾನವನ್ನು ಸರ್ಕಾರದಲ್ಲಿ ಸಿಗುವಂಥ ಎಲ್ಲ ಸವಲತ್ತುಗಳನ್ನು ಬಿಟ್ಟು ತನ್ನ ಮನೆ ಮಠನ ಮಾರಿ ತನ್ನ ಮಕ್ಕಳಿಗೆ ಏನೋ ಒಂದು ಅಲ್ಪ ಸ್ವಲ್ಪ ಕೊಟ್ಟು ಆ ಹಣದಿಂದ ಸಹ ಈ ಕಟ್ಟಡಕ್ಕೆ ಬಂಡವಾಳನ ಹಾಕಿ ಸ್ವತಃ ಅವರ ಪಿಂಡನ ಅವರೇ ಬಿಡ್ತಾ ಪೀಠಾಧಿಪತಿಗಳಾಗಿ ಇವತ್ತು ನಮ್ಮ ಜನಾಂಗಕ್ಕೆ ಒಂದು ಮಾರ್ಗದರ್ಶಕರಾಗಿ, ಒಂದು ದೈವರಾಗಿ, ಗುರುಗಳಾಗಿ ನಮ್ಮೆಲ್ಲರನ್ನು ಆಶೀರ್ವದಿಸ್ತಾ ಇವತ್ತು ಜನಾಂಗಕ್ಕೋಸ್ಕರ ಇಷ್ಟೆಲ್ಲ ದುಡಿತಿದ್ದಾರೆ. ಅವರು ಮಾತಾಡ್ತಿದ್ದಾರೆ ಅಂತಂದರೆ ಅದು ಅವರು ಇಟ್ಟಂಥ, ನಮ್ಮ ಜನಾಂಗದಲ್ಲಿ ಇಟ್ಟಂಥ ಭಿಕ್ಷೆ, ಅವ್ರ ಜನಾಂಗಕ್ಕೆ ಕೊಟ್ಟಂಥ ಭಿಕ್ಷೆ, ಅದರಲ್ಲಿ ನಾನು ಒಬ್ಬ ಅಂತ ಹೇಳ್ಬೋದು. ಇಡೀ ನನ್ನ ನನ್ನ ದೊಡ್ಡ ಕುಟುಂಬದಲ್ಲಿ ಇವತ್ತೆಲ್ಲ ವಿದ್ಯಾವಂತರಿದ್ದಾರೆ, ಡಾಕ್ಟರ್ಗಳಿದ್ದಾರೆ, ನನ್ನ ಶ್ರೀಮತಿ I A S ಅವರಿದ್ದಾರೆ. ಎಲ್ಲರೂ ಸಹ ಅವರು ಕೊಟ್ಟಂಥ, ಅವರು ಹೋರಾಟ ಮಾಡಿ ಟು ಎನ ಪಡೆದಂಥದ್ದು. ಯಾವ ಸರ್ಕಾರದಲ್ಲೂ ಈಸಿಯಾಗಿ ಯಾವ ಜನಾಂಗಕ್ಕೂ, ಯಾವುದೋ ದೊಡ್ಡ ಜನಾಂಗದವ್ರಿಗೆ ಸವಲತ್ತುಗಳು ಸಿಗ್ಬೋದು. ನಮ್ಮದಾದಂಥ ಸಣ್ಣದಾದಂಥ ಜನಾಂಗಕ್ಕೆ ಸವಲತ್ತುಗಳು ಸಿಗಬೇಕಂತಂದರೆ ಅಷ್ಟಿಷ್ಟು ಕಷ್ಟ ಇರಲ್ಲ. ಅಂಥ ಹೋರಾಟಗಳನ್ನು ಮಾಡಿ ನಮ್ಮ ಜನಾಂಗಕ್ಕೆ ಆ ಕಾಲದಲ್ಲಿ ಕ್ಯಾಟಗರಿ ಟು ಎ ನಮ್ಮ ಮೀಸಲಾತಿಯನ್ನು ತಂದು ಎಲ್ಲರೂ ವಿದ್ಯಾವಂತರಾಗಂಗೆ ಮಾಡಿದ್ರು ಮೊಟ್ಟ ಮೊದಲನೇದಾಗಿ. ಅದಾದ ನಂತರ ಎಲ್ಲ ಸವಲತ್ತುಗಳನ್ನ ಕೊಟ್ಟಿದ್ದಾರೆ. ನಾವೆಲ್ಲ ಭಕ್ತಾದಿಗಳು ಅಂತ ಹೇಳ್ಬೋದು. ನಾವು ಒತ್ತಡ ಮಾಡಿ ಈ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ನಮ್ಮ ಒತ್ತಡದಿಂದ ಪೂರ್ಣಾನಂದಪುರಿ ಸ್ವಾಮೀಜಿಗಳನ್ನ ಕಾರ್ಯಕ್ರಮನ ಮಾಡ್ತಿದ್ದೀವಿ. ಬಹುಶಃ ಹಿಂದೆಂದೂ ನಾವು ಕಂಡಿಲ್ಲ. ಈ ಹಿಂದೆ ಅವರು ಪೂರ್ವಾಶ್ರಮದಲ್ಲಿದ್ದಾಗ ಬಿ ಜೆ ಪುಟ್ಟಸ್ವಾಮಿಗಳಾಗಿ ಈ ಇದೇ ಸ್ಥಳದಲ್ಲೇ ಸುಮಾರು ಒಂದು ಹತ್ತು ಸಾವಿರ ಮೇಲ್ಪಟ್ಟು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗಳು ಮಾಡಿದರು. ಎರಡು ಮೂರು ಕಾರ್ಯಕ್ರಮಗಳನ್ನು ಮಾಡಿದರು. ಆದರೆ ಈ ಸತಿ ಯಾವ ರೀತಿ ಇದೆ ಅಂತಂದರೆ, ಸ್ವಇಚ್ಛೆಯಿಂದ ಪ್ರತಿ ಹಳ್ಳಿಯಲ್ಲೂ ಸಹ ನಾವು ಆಹ್ವಾನ ಪತ್ರಿಕೆಯನ್ನು ತಲುಪ್ಸಕ್ಕೆ ಹೋದಾಗ ಆ ಜನಾಂಗದಲ್ಲಿ, ಆ ಜನರಲ್ಲಿ ಇರುವಂಥ ಉತ್ಸಾಹ ಹಿಂದೆಂದೂ ನಾನು ಕಂಡಿಲ್ಲ. ನಮ್ಮ ಪೂರ್ಣಾನಂದಪುರಿ ಸ್ವಾಮಿಗಳಿಂದ ಈ ವೇದಿಕೆಯಲ್ಲಿ ಸಹ ನನಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ನಮ್ಮ ಜನಾಂಗಕ್ಕೆ ಏನೋ ಒಂದು ಕೊಡುಗೆ ಕೊಡಬಹುದು ಅನ್ನೋದು ಒಂದು ನಿರೀಕ್ಷೆ ಇದೆ. ಅದು ಯಾಕೆಂತಂದರೆ ಪೂರ್ಣಾನಂದಪುರಿ ಸ್ವಾಮಿಗಳ ಆಹ್ವಾನ ಕೊಟ್ಟಾಗ ಆ ಯಾವುದೇ ಸರ್ಕಾರದಲ್ಲಿರೋ ಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಇವರು ಎಲ್ಲ ಒಂದು ನಡವಳಿಕೆಗಳನ್ನು ಅವರು ಸಹ ವರ್ಷಾನುಗಟ್ಟಲೆ ವಿಧಾನ ಪರಿಷತ್ತಿನಲ್ಲಿ, ವಿಧಾನಸಭೆಯಲ್ಲಿ ಎಲ್ಲ ನೋಡಿದ್ದಾರೆ. ಮಂತ್ರಿಗಳಾಗಿ, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಇವ್ರನ್ನೆಲ್ಲ ಕಂಡಿರುವಂಥವ್ರು, ತೀರಾ ಹಳಬರು. ಸೊ ಪುಟ್ಟಸ್ವಾಮಿ ಅವರು ಈಗ ಪೂರ್ಣಾನಂದಪುರಿ ಸ್ವಾಮಿಗಳಾಗಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೀವಿ, ನಾವೇನೋ ಒಂದು ಕೊಡಬೇಕು ಅನ್ನೋದು ಅವರು ಪೂರ್ವಸಿಂದ ನನ್ನ ಭಾವನೆ ಯಶಸ್ವಿ ಆಗುತ್ತೆ.